Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ ಹದಿನಾರು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕು. ಬಾಪ್ದಾದ ಮಧುಬನ ಮಧುರ ಮಕ್ಕಳೇ, ವಿದೇಹಿ ಪರಮಾತ್ಮ ತಂದೆಯಾದ ನಾನು ದೇಹಧಾರಿಗಳಾದ ನಿಮ್ಮನ್ನು ವಿದೇಹಿಯನ್ನಾಗಿ ಮಾಡುವುದಕ್ಕೋಸ್ಕರ ನಿಮಗೆ ಶಿಕ್ಷಣವನ್ನು ಕಲಿಸುತ್ತಿದ್ದೇನೆ. ಇದು ಹೊಸ ಮಾತಾಗಿದೆ. ಈ ಹೊಸ ಮಾತಿನ ಬಗ್ಗೆ ಮಕ್ಕಳಿಗೆ ಮಾತ್ರ ಗೊತ್ತಿದೆ. ಪ್ರಶ್ನೆ: ಪರಮಾತ್ಮ ತಂದೆ ಒಂದೇ ಮಾತನ್ನು ಬಾರಿ ಬಾರಿಗೂ ತಿಳಿಸುವಂತಹ ಅವಶ್ಯಕತೆ ಏಕೆ ಬರುತ್ತದೆ? ಉತ್ತರ: ಏಕೆಂದರೆ ಮಕ್ಕಳು ಗಳಿಗೆ ಗಳಿಗೆಗೂ ಮರೆತು ಬಿಡುತ್ತಾರೆ. ಕೆಲವು ಕೆಲವು ಮಕ್ಕಳು ಹೇಳುತ್ತಾರೆ, ಪರಮಾತ್ಮ ತಂದೆ ಅದೇ ಮಾತನ್ನು ಬಾರಿ ಬಾರಿಗೂ ತಿಳಿಸುತ್ತಾರೆ ಎಂದು. ಪರಮಾತ್ಮ ತಂದೆ ಒಂದೇ ಮಾತನ್ನು ಬಾರಿ ಬಾರಿಗೂ ತಿಳಿಸುತ್ತಾರೆ ಎಂದು ಕೆಲವು ಮಕ್ಕಳು ಹೇಳುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಕ್ಕಳೇ, ಅವಶ್ಯವಾಗಿ ಅದೇ ಮಾತನ್ನು ನಾನು ಬಾರಿ ಬಾರಿಗೂ ತಿಳಿಸಬೇಕಾಗುತ್ತದೆ. ಏಕೆಂದರೆ ನೀವು ತಂದೆ ಹೇಳುವ ಜ್ಞಾನದ ಮಾತನ್ನು ಮರೆತು ಬಿಡುತ್ತೀರಾ. ಮಾಯೆಯ ಬಿರುಗಾಳಿ ನಿಮಗೆ ಬಹಳಷ್ಟು ಕಾಟವನ್ನು ಕೊಡುತ್ತದೆ. ಒಂದು ವೇಳೆ ನಾನು ಪ್ರತಿದಿನ ನಿಮಗೆ ಎಚ್ಚರಿಕೆಯನ್ನು ನೀಡದೇ ಇದ್ದರೆ ನೀವು ಮಾಯೆಯ ಬಿರುಗಾಳಿಗೆ ವಶಾಗಿ ಸೋತು ಬಿಡುತ್ತೀರಾ. ಇಲ್ಲಿಯವರೆಗೂ ನೀವು ಎಷ್ಟು ಸತೋಪ್ರಧಾನ ಆಗಿದ್ದೀರಾ? ಯಾವಾಗ ನೀವು ಸತೋಪ್ರಧಾನರಾಗುತ್ತೀರೋ ಆಗ ನಾನು ನಿಮಗೆ ಬಾರಿ ಬಾರಿಗೂ ಒಂದೇ ಜ್ಞಾನದ ಮಾತನ್ನು ತಿಳಿಸುವುದನ್ನು ನಿಲ್ಲಿಸುತ್ತೇನೆ. Omshanti. ಇದಕ್ಕೆ ವಿಚಿತ್ರ ಆತ್ಮಿಕ ಶಿಕ್ಷಣ ಎಂದು ಕರೆಯಲಾಗುತ್ತದೆ. ಹೊಸ ಜಗತ್ತು ಸತ್ಯುಗ ಆಗಿದೆ. ಹೊಸ ಜಗತ್ತಾದಂತಹ ಸತ್ಯುಗದಲ್ಲಿ ದೇಹಧಾರಿಗಳು ಒಬ್ಬರು ಇನ್ನೊಬ್ಬರಿಗೆ ಶಿಕ್ಷಣವನ್ನು ಕಲಿಸುತ್ತಾರೆ. ಎಲ್ಲರೂ ಜ್ಞಾನದ ಶಿಕ್ಷಣವನ್ನು ಕಲಿಸುತ್ತಾರೆ. ಇಲ್ಲೂ ಕೂಡ ಪರಮಾತ್ಮ ತಂದೆ ಜ್ಞಾನದ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ಜಗತ್ತಿನಲ್ಲಿ ದೇಹಧಾರಿಗಳು ಒಬ್ಬರು ಇನ್ನೊಬ್ಬರಿಗೆ ಶಿಕ್ಷಣವನ್ನು ಕಲಿಸುತ್ತಾರೆ. ಜಗತ್ತಿನಲ್ಲಿ ಬೇರೆ ಯಾವ ಸ್ಥಾನದಲ್ಲೂ ವಿದೇಹಿ ತಂದೆ ಶಿಕ್ಷಣವನ್ನು ಕಲಿಸುತ್ತಿಲ್ಲ ಅಥವಾ ಆತ್ಮಿಕ ತಂದೆ ಶಿಕ್ಷಣವನ್ನು ಕಲಿಸುತ್ತಿಲ್ಲ. ಶಾಸ್ತ್ರದಲ್ಲೂ ಕೂಡ ಶ್ರೀಕೃಷ್ಣ ಭಗವಾನ್ ವಾಚೆಂದು ಬರೆದಿದ್ದಾರೆ. ಶ್ರೀಕೃಷ್ಣ ಕೂಡ ಶರೀರಧಾರಿಯಾಗಿದ್ದಾರೆ. ಈ ಹೊಸ ಮಾತನ್ನು ಕೇಳಿ ಜನ ಗೊಂದಲಕ್ಕೊಳಗಾಗುತ್ತಾರೆ. ಮಕ್ಕಳಾದ ನೀವು ಕೂಡ ನಂಬರ್ ವಾರ್ ಪುರುಷಾರ್ಥದ ಅನುಸಾರ ಈ ಜ್ಞಾನದ ಮಾತನ್ನು ಅರ್ಥ ಮಾಡಿಕೊಳ್ಳುತ್ತೀರಾ. ಆತ್ಮಿಕ ತಂದೆ ಆತ್ಮರಿಗೆ ಶಿಕ್ಷಣವನ್ನು ಕಲಿಸುತ್ತಾರೆ. ಇದು ಹೊಸ ಮಾತಾಗಿದೆ. ಕೇವಲ ಈ ಸಂಗಮ ಯುಗದಲ್ಲಿ ಸ್ವಯಂ ಪರಮಾತ್ಮ ತಂದೆ ಬಂದು ಮಕ್ಕಳಿಗೆ ತಿಳಿಸುತ್ತಾರೆ, ನಾನು ಈ ಬ್ರಹ್ಮನ ತನುವಿನ ಮೂಲಕ ನಿಮಗೆ ಶಿಕ್ಷಣವನ್ನು ಕಲಿಸುತ್ತೇನೆ. ನಾನು ಜ್ಞಾನದ ಸಾಗರ ಆಗಿದ್ದೇನೆ. ನಾನು ಶಾಂತಿಯ ಸಾಗರ ಆಗಿದ್ದೇನೆ. ನಾನು ಸರ್ವ ಆತ್ಮರ ಅದೇ ತಂದೆ ಆಗಿದ್ದೇನೆ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಇದೆಲ್ಲ ಅರ್ಥ ಮಾಡಿಕೊಳ್ಳುವಂತಹ ಜ್ಞಾನದ ಮಾತಾಗಿದೆ. ಇಲ್ಲಿ ನೋಡಲು ಏನೂ ಕಾಣಿಸುವುದಿಲ್ಲ. ಆತ್ಮವೇ ಮುಖ್ಯ ಆಗಿದೆ. ಆತ್ಮ ಅವಿನಾಶಿಯಾಗಿದೆ, ಶರೀರ ವಿನಾಶಿಯಾಗಿದೆ. ಈಗ ಅವಿನಾಶಿ ಆತ್ಮಕ್ಕೆ ತಂದೆ ಕುಳಿತು ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ಈಗ ಅವಿನಾಶಿ ಆತ್ಮ ಇಲ್ಲಿ ಕುಳಿತು ಶಿಕ್ಷಣವನ್ನು ಕಲಿಯುತ್ತಿದೆ. ಬಲೆ ನೀವು ಸಮ್ಮುಖದಲ್ಲಿ ನೋಡುತ್ತೀರಾ. ಸಮ್ಮುಖದಲ್ಲಿ ನೋಡಿದರೆ ಸಾಕಾರ ಶರೀರಧಾರಿಯಾದಂತಹ ಈ ಬ್ರಹ್ಮ ತಂದೆ ಕುಳಿತಿದ್ದಾರೆ. ಆದರೆ ನಿಮಗೆ ಗೊತ್ತಿದೆ, ಈ ಜ್ಞಾನವನ್ನು ನಮಗೆ ದೇಹಧಾರಿಗಳು ನೀಡಲು ಸಾಧ್ಯ ಇಲ್ಲ. ಇಲ್ಲಿ ನಮಗೆ ದೇಹಧಾರಿಗಳು ಜ್ಞಾನದ ಶಿಕ್ಷಣವನ್ನು ಕಲಿಸುತ್ತಿಲ್ಲ. ಜ್ಞಾನವನ್ನು ನೀಡುತ್ತಿರುವಂತವರು ವಿದೇಹಿಯಾದಂತಹ ಪರಮಾತ್ಮ ತಂದೆಯಾಗಿದ್ದಾರೆ. ವಿದೇಹಿಯಾದಂತಹ ಪರಮಾತ್ಮ ತಂದೆ ಹೇಗೆ ಜ್ಞಾನವನ್ನು ನೀಡುತ್ತಾರೆ ಅನ್ನುವುದು ಮಕ್ಕಳಾದ ನಿಮಗೆ ಗೊತ್ತಿದೆ. ಮನುಷ್ಯರು ಬಹಳ ಕಷ್ಟಪಟ್ಟಾಗ ಮಾತ್ರ ಈ ಜ್ಞಾನದ ಮಾತನ್ನು ಅರ್ಥ ಮಾಡಿಕೊಳ್ಳಲು ಸಾಧ್ಯ. ನೀವು ಜ್ಞಾನವನ್ನು ತಿಳಿಸಲು ಮನುಷ್ಯರ ಸಮ್ಮುಖದಲ್ಲಿ ಎಷ್ಟೊಂದು ತಲೆಯನ್ನು ಚಚ್ಚಿಕೊಳ್ಳಬೇಕಾಗುತ್ತದೆ. ಪರಮಾತ್ಮ ತಂದೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ ಅನ್ನುವ ಮಾತಿನ ನಿಶ್ಚಯವನ್ನು ಧಾರಣೆ ಮಾಡಿಸಲು ನೀವು ಎಷ್ಟೊಂದು ತಲೆಯನ್ನು ಚಚ್ಚಿಕೊಳ್ಳಬೇಕಾಗುತ್ತದೆ. ಜಗತ್ತಿನ ಜನ ಹೇಳುತ್ತಾರೆ, ನಿರಾಕಾರ ಪರಮಾತ್ಮ ತಂದೆಗೆ ಯಾವುದೇ ಪ್ರಕಾರದ ನಾಮ ರೂಪ ದೇಶ ಕಾಲ ಇಲ್ಲವೇ ಇಲ್ಲ ಎಂದು. ಇಲ್ಲಿ ಸ್ವಯಂ ಪರಮಾತ್ಮ ತಂದೆ ಕುಳಿತು ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ಸರ್ವ ಆತ್ಮರಿಗೂ ತಂದೆ ಆಗಿದ್ದೇನೆ. ಸರ್ವ ಆತ್ಮರಿಗೂ ತಂದೆಯಾದ ನನ್ನನ್ನು ನೀವು ನೋಡಲು ಸಾಧ್ಯ ಇಲ್ಲ. ನಿಮಗೆ ಗೊತ್ತಿದೆ, ಪರಮಾತ್ಮ ತಂದೆ ವಿದೇಹಿ ತಂದೆ ಆಗಿದ್ದಾರೆ. ಪರಮಾತ್ಮ ತಂದೆ ಜ್ಞಾನದ ಸಾಗರ ಆಗಿದ್ದಾರೆ, ಆನಂದದ ಸಾಗರ ಆಗಿದ್ದಾರೆ, ಪ್ರೇಮದ ಸಾಗರ ಆಗಿದ್ದಾರೆ. ಅಂದ ಮೇಲೆ ಪರಮಾತ್ಮ ತಂದೆ ಹೇಗೆ ಶಿಕ್ಷಣವನ್ನು ಕಲಿಸುತ್ತಾರೆ? ಪರಮಾತ್ಮ ತಂದೆ ಸ್ವಯಂ ತಿಳಿಸುತ್ತಾರೆ, ನಾನು ಈ ಸೃಷ್ಟಿಗೆ ಹೇಗೆ ಬರುತ್ತೇನೆ, ನಾನು ಈ ಜಗತ್ತಿಗೆ ಬಂದಾಗ ಯಾರ ಶರೀರವನ್ನು ಆಧಾರವಾಗಿ ತೆಗೆದುಕೊಳ್ಳುತ್ತೇನೆ ಅನ್ನುವುದನ್ನು ಪರಮಾತ್ಮ ತಂದೆ ತಿಳಿಸುತ್ತಾರೆ. ನಾನು ನಿಮ್ಮಂತೆ ತಾಯಿಯ ಗರ್ಭದಲ್ಲಿ ಪ್ರವೇಶವನ್ನು ಮಾಡಿ ಜನ್ಮವನ್ನು ಪಡೆದುಕೊಳ್ಳುವುದಿಲ್ಲ. ನಾನೇನು ಗರ್ಭದಲ್ಲಿ ಪ್ರವೇಶವನ್ನು ಮಾಡಿ ಜನ್ಮವನ್ನು ಪಡೆದುಕೊಳ್ಳುವುದಿಲ್ಲ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ನಾನು ಎಂದೂ ಕೂಡ ಮನುಷ್ಯ ಆಗುವುದಿಲ್ಲ ಅಥವಾ ನಾನು ಎಂದೂ ಕೂಡ ದೇವತೆ ಆಗುವುದಿಲ್ಲ. ದೇವತೆಗಳೂ ಕೂಡ ಶರೀರವನ್ನು ಧಾರಣೆ ಮಾಡಿಕೊಳ್ಳುತ್ತಾರೆ. ನಾನು ಸದಾ ಅಶರೀರಿಯಾಗಿಯೇ ಇರುತ್ತೇನೆ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ನಾಟಕದಲ್ಲಿ ನನ್ನ ಪಾತ್ರ ಇದೇ ರೀತಿ ಫಿಕ್ಸ್ ಆಗಿದೆ. ನಾನು ಎಂದೂ ಕೂಡ ಪುನರ್ಜನ್ಮವನ್ನು ಪಡೆದುಕೊಳ್ಳುವುದಿಲ್ಲ. ಅಂದ ಮೇಲೆ ಇದೆಲ್ಲ ತಿಳಿದುಕೊಳ್ಳುವಂತಹ ಜ್ಞಾನದ ಮಾತಾಗಿದೆ. ಈ ಯಾವ ಮಾತನ್ನು ನೋಡಲು ಸಾಧ್ಯ ಇಲ್ಲ. ನೋಡಲು ಹೋದರೆ ಈ ಯಾವ ಮಾತು ನಿಮಗೆ ಕಾಣಿಸುವುದಿಲ್ಲ. ಜಗತ್ತಿನ ಜನ ತಿಳಿದುಕೊಂಡಿದ್ದಾರೆ ಶ್ರೀಕೃಷ್ಣ ಭಗವಾನ್ ವಾಚೆಂದು. ಭಕ್ತಿ ಮಾರ್ಗದಲ್ಲಿ ರಥದಲ್ಲಿ ಕೃಷ್ಣನನ್ನು ಹೇಗೆ ಕೂರಿಸಿದ್ದಾರೆ ನೋಡಿ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಕ್ಕಳೇ, ನೀವು ಗೊಂದಲಕ್ಕೊಳಗಾಗುತ್ತಿಲ್ಲ ತಾನೆ? ಒಂದು ವೇಳೆ ಯಾವುದಾದರೂ ಜ್ಞಾನದ ಮಾತು ನಿಮಗೆ ಅರ್ಥ ಆಗದೇ ಇದ್ದರೆ ನೀವು ಪರಮಾತ್ಮ ತಂದೆಯ ಬಳಿ ಬಂದು ಜ್ಞಾನದ ಮಾತನ್ನು ಅರ್ಥ ಮಾಡಿಕೊಳ್ಳಿ. ನೀವು ತಂದೆಯನ್ನು ಕೇಳಬಹುದು. ತಂದೆಯನ್ನು ಕೇಳಿದರೆ ತಂದೆ ನಿಮಗೆ ಎಲ್ಲಾ ಜ್ಞಾನದ ಮಾತಿನ ಬಗ್ಗೆ ತಿಳಿಸುತ್ತಾರೆ. ನೀವು ಕೇಳದೇ ಇದ್ದರೂ ಕೂಡ ಪರಮಾತ್ಮ ತಂದೆ ಪ್ರತಿಯೊಂದು ಜ್ಞಾನದ ಮಾತಿನ ಬಗ್ಗೆ ಮಕ್ಕಳಿಗೆ ತಿಳಿಸುತ್ತಿರುತ್ತಾರೆ. ನೀವು ಇಲ್ಲಿ ಏನನ್ನೂ ಕೇಳುವ ಅವಶ್ಯಕತೆ ಇಲ್ಲ. ನಾನು ಈ ಪುರುಷೋತ್ತಮ ಸಂಗಮ ಯುಗದಲ್ಲೇ ಅವತರಿತ ಆಗುತ್ತೇನೆ. ನನ್ನ ಜನ್ಮ ಅದ್ಭುತವಾದ ಜನ್ಮ ಆಗಿದೆ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಈಗ ಮಕ್ಕಳಿಗೆ ಆಶ್ಚರ್ಯ ಆಗುತ್ತದೆ, ಇಷ್ಟು ದೊಡ್ಡ ಪರೀಕ್ಷೆಯನ್ನು ಪರಮಾತ್ಮ ತಂದೆ ನಮ್ಮ ಮೂಲಕ ಪಾಸ್ ಮಾಡಿಸುತ್ತಾರೆ.
ನಮ್ಮನ್ನು ಬಹಳ ದೊಡ್ಡ ವಿಶ್ವಕ್ಕೆ ಮಾಲೀಕರನ್ನಾಗಿ ಮಾಡುವುದಕ್ಕೋಸ್ಕರ ಪರಮಾತ್ಮ ತಂದೆ ನಮಗೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ಇದೆಲ್ಲ ಅದ್ಭುತವಾದ ಮಾತಾಗಿದೆ. ಹೇ ಆತ್ಮರೇ, ಪ್ರತಿ ಐದು ಸಾವಿರ ವರ್ಷದ ನಂತರ ನಾನು ನಿಮ್ಮ ಸೇವೆಯನ್ನು ಮಾಡುವುದಕ್ಕೋಸ್ಕರ ಬರುತ್ತೇನೆ. ಆತ್ಮರಿಗೆ ನಾನು ಶಿಕ್ಷಣವನ್ನು ಕಲಿಸುತ್ತೇನೆ. ಪ್ರತಿ ಕಲ್ಪದಲ್ಲೂ ಕಲ್ಪದ ಸಂಗಮ ಯುಗದಲ್ಲಿ ನಾನು ನಿಮ್ಮ ಸೇವೆಯನ್ನು ಮಾಡುವುದಕ್ಕೋಸ್ಕರ ಬರುತ್ತೇನೆ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಅರ್ಧ ಕಲ್ಪದಿಂದ ನೀವು ತಂದೆಯಾದ ನನ್ನನ್ನು ಕೂಗಿ ಕರೆಯುತ್ತಾ ಬಂದಿದ್ದೀರಾ. ಹೇ ಬಾಬಾ, ಹೇ ಪತಿತ ಪಾವನ ಬನ್ನಿ ಎಂದು ಪರಮಾತ್ಮ ತಂದೆಯನ್ನು ನೀವು ಕೂಗಿ ಕರೆದಿದ್ದೀರಾ. ಶ್ರೀಕೃಷ್ಣನಿಗೆ ಪತಿತ ಪಾವನ ಎಂದು ಕರೆಯಲು ಸಾಧ್ಯ ಇಲ್ಲ. ಪತಿತ ಪಾವನ ಎಂದು ಪರಂಪಿತಾ ಪರಮಾತ್ಮ ತಂದೆಗೆ ಕರೆಯುತ್ತೇವೆ. ಅಂದ ಮೇಲೆ ಪರಮಾತ್ಮ ತಂದೆ ಪತಿತರನ್ನು ಪಾವನರನ್ನಾಗಿ ಮಾಡುವುದಕ್ಕೋಸ್ಕರ ಅವಶ್ಯವಾಗಿ ಬರಬೇಕಾಗುತ್ತದೆ. ಆದ್ದರಿಂದ ಹೇಳಲಾಗುತ್ತದೆ, ಅಕಾಲ ಮೂರ್ತಿ ಪರಮಾತ್ಮ ತಂದೆಯಾಗಿದ್ದಾರೆ. ಪರಮಾತ್ಮ ತಂದೆ ಸತ್ಯ ತಂದೆಯಾಗಿದ್ದಾರೆ. ಅಕಾಲ ಮೂರ್ತಿಯಾಗಿದ್ದಾರೆ. ಪರಮಾತ್ಮ ತಂದೆ ಸತ್ಯ ಶಿಕ್ಷಕ ಆಗಿದ್ದಾರೆ. ಸತ್ಯ ಶಿಕ್ಷಕ ಕೂಡ ಅಕಾಲ ಮೂರ್ತಿಯಾಗಿದ್ದಾರೆ. ಪರಮಾತ್ಮ ತಂದೆ ಸದ್ಗುರು ಆಗಿದ್ದಾರೆ. ಸದ್ಗುರು ಕೂಡ ಅಕಾಲ ಮೂರ್ತಿಯಾಗಿದ್ದಾರೆ. ಸಿಖ್ ಜನರು ಬಹಳ ಒಳ್ಳೆಯ ಶ್ಲೋಗನನ್ನು ನಿರ್ಮಾಣ ಮಾಡಿದ್ದಾರೆ. ಆದರೆ ಸಿಖ್ ಜನರಿಗೆ ಈ ಮಾತಿನ ಬಗ್ಗೆ ಗೊತ್ತಿಲ್ಲ. ಸದ್ಗುರು ಆದಂತಹ ಅಕಾಲ ಮೂರ್ತಿ ಪರಮಾತ್ಮ ತಂದೆ ಯಾವಾಗ ಬರುತ್ತಾರೆ ಅನ್ನುವುದು ಸಿಖ್ಖರಿಗೆ ಗೊತ್ತಿಲ್ಲ. ಸದ್ಗುರು ಅಕಾಲ ಮೂರ್ತಿಯಾದಂತಹ ಪರಮಾತ್ಮ ತಂದೆ ಯಾವಾಗ ಬರುತ್ತಾರೆ ಅನ್ನುವುದು ಸಿಖ್ಖರಿಗೆ ಗೊತ್ತಿಲ್ಲ. ಗಾಯನ ಕೂಡ ಇದೆ, ಮನುಷ್ಯರನ್ನು ದೇವತೆಯನ್ನಾಗಿ ಮಾಡಿದರು ಎಂದು. ಮನುಷ್ಯರನ್ನು ದೇವತೆಯನ್ನಾಗಿ ಮಾಡುವಂತವರು ಪರಮಾತ್ಮ ತಂದೆಯಾಗಿದ್ದಾರೆ. ಪರಮಾತ್ಮ ತಂದೆ ಯಾವಾಗ ಬಂದು ಮನುಷ್ಯರನ್ನು ದೇವತೆಯನ್ನಾಗಿ ಮಾಡುತ್ತಾರೆ? ಪರಮಾತ್ಮ ತಂದೆ ಸರ್ವರಿಗೂ ಸದ್ಗತಿಯನ್ನು ನೀಡುವಂತಹ ತಂದೆಯಾಗಿದ್ದಾರೆ ಅನ್ನುವ ನಿಶ್ಚಯ ನಿಮ್ಮ ಬುದ್ಧಿಯಲ್ಲಿ ಪಕ್ಕಾ ರೂಪದಲ್ಲಿ ಧಾರಣೆ ಆಗಬೇಕು. ಪರಮಾತ್ಮ ತಂದೆ ಬಂದು ಮಕ್ಕಳಿಗೆ ಏನನ್ನು ತಿಳಿಸುತ್ತಾರೆ? ಪರಮಾತ್ಮ ತಂದೆ ಕೇವಲ ಒಂದೇ ಒಂದು ಮಾತನ್ನು ಹೇಳುತ್ತಾರೆ, ಮನ್ಮನಾಭವ ಅಂದರೆ ಮನಪೂರ್ವಕವಾಗಿ ತಂದೆಯಾದ ನನ್ನೊಬ್ಬನನ್ನೇ ನೆನಪು ಮಾಡಿ. ಮನ್ಮನಾಭವ ಅನ್ನುವ ಶಬ್ದದ ಅರ್ಥವನ್ನು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಪರಮಾತ್ಮ ತಂದೆಯನ್ನು ಬಿಟ್ಟು ಬೇರೆ ಯಾರೂ ಕೂಡ ಮನ್ಮನಾಭವ ಅನ್ನುವ ಶಬ್ದದ ಅರ್ಥವನ್ನು ತಿಳಿಸಲು ಸಾಧ್ಯ ಇಲ್ಲ. ನಿಮಗೆ ಸದ್ಗುರು ಅಕಾಲ ಮೂರ್ತಿಯಾದಂತಹ ಪರಮಾತ್ಮ ತಂದೆ ಕುಳಿತು ಜ್ಞಾನದ ಮಾತನ್ನು ತಿಳಿಸುತ್ತಿದ್ದಾರೆ. ಪರಮಾತ್ಮ ತಂದೆ ಈ ಬ್ರಹ್ಮನ ತನುವಿನ ಮೂಲಕ ಮಕ್ಕಳಿಗೆ ತಿಳಿಸುತ್ತಾರೆ, ನೀವು ಸ್ವಯಂ ಅನ್ನು ಆತ್ಮ ಎಂದು ತಿಳಿದುಕೊಳ್ಳಿ ಎಂದು. ಪರಮಾತ್ಮ ತಂದೆ ನೀವು ಸ್ವಯಂ ಅನ್ನು ಆತ್ಮ ಎಂದು ತಿಳಿದುಕೊಳ್ಳಿ ಎಂದು ನಮಗೆ ತಿಳಿಸಿದಾಗ ನಾವು ಸ್ವಯಂ ಅನ್ನು ಆತ್ಮ ಎಂದು ತಿಳಿದುಕೊಳ್ಳಬೇಕು. ವಿಶ್ವಕ್ಕೆ ಮಾಲೀಕರನ್ನಾಗಿ ಮಾಡುವುದಕ್ಕೋಸ್ಕರ ಪರಮಾತ್ಮ ತಂದೆ ಸ್ವಯಂ ಬರಬೇಕಾಗುತ್ತದೆ. ಮಕ್ಕಳ ಸೇವೆಯನ್ನು ಮಾಡುವುದಕ್ಕೋಸ್ಕರ ಪರಮಾತ್ಮ ತಂದೆ ಸ್ವಯಂ ಬರಬೇಕಾಗುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಹೇ ಆತ್ಮಿಕ ಮಕ್ಕಳೇ, ನೀವು ಸತೋ ಪ್ರಧಾನರಾಗಿದ್ದೀರಿ, ಪುನಃ ನೀವೇ ತಮೋ ಪ್ರಧಾನರಾಗಿದ್ದೀರಾ. ಈ ಸೃಷ್ಟಿಚಕ್ರ ತಿರುಗುತ್ತಿರುತ್ತದೆ. ಪಾವನ ಜಗತ್ತಿನಲ್ಲಿ ಇದೇ ದೇವತೆಗಳು ನಿವಾಸವನ್ನು ಮಾಡುತ್ತಿದ್ದರು. ಈಗ ಆ ಎಲ್ಲಾ ದೇವತೆಗಳು ಎಲ್ಲಿಗೆ ಹೋದರು, ದೇವತೆಗಳು ಎಲ್ಲಿಗೆ ಹೋದರು ಅನ್ನುವುದು ಯಾರಿಗೂ ಗೊತ್ತಿಲ್ಲ.
ಎಲ್ಲರೂ ಗೊಂದಲಕ್ಕೊಳಗಾಗಿದ್ದಾರೆ. ಪರಮಾತ್ಮ ತಂದೆ ಬಂದು ನಿಮ್ಮನ್ನು ತಿಳುವಳಿಕೆ ಉಳ್ಳವರನ್ನಾಗಿ ಮಾಡುತ್ತಾರೆ. ಮಕ್ಕಳೇ, ನಾನು ಒಮ್ಮೆ ಮಾತ್ರ ಈ ಸೃಷ್ಟಿಗೆ ಬರುತ್ತೇನೆ. ಪಾವನ ಜಗತ್ತಿನಲ್ಲಿ ನಾನು ಬರುವುದಿಲ್ಲ. ನಾನು ಪಾವನ ಜಗತ್ತಿನಲ್ಲಿ ಏಕೆ ಬರಲಿ? ಪಾವನ ಜಗತ್ತಿಗೆ ಕಾಲ ಬರಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆ ಕಾಲರಿಗೆ ಕಾಲ ಆಗಿದ್ದಾರೆ. ಪರಮಾತ್ಮ ತಂದೆ ಸತ್ಯುಗಕ್ಕೆ ಬರುವ ಅವಶ್ಯಕತೆ ಇಲ್ಲ. ಸತ್ಯುಗದಲ್ಲಿ ಕಾಲ ಎಂದೂ ಬರುವುದಿಲ್ಲ. ಅಂದ ಮೇಲೆ ಮಹಾಕಾಲ ಆದಂತಹ ಪರಮಾತ್ಮ ತಂದೆ ಕೂಡ ಸತ್ಯುಗಕ್ಕೆ ಬರುವುದಿಲ್ಲ. ಪರಮಾತ್ಮ ತಂದೆ ಬಂದು ಸರ್ವ ಆತ್ಮರನ್ನು ವಾಪಸ್ ಮನೆಗೆ ಕರೆದುಕೊಂಡು ಹೋಗುತ್ತಾರೆ. ನೀವೆಲ್ಲರೂ ಖುಷಿಯಿಂದ ವಾಪಸ್ ಮನೆಗೆ ಹೋಗುತ್ತೀರಾ ತಾನೆ? ಪರಮಾತ್ಮ ತಂದೆ ಕೇಳುತ್ತಾರೆ, ಮಕ್ಕಳೇ, ನೀವು ಖುಷಿಯಿಂದ ವಾಪಸ್ ಮನೆಗೆ ಬರುತ್ತೀರಾ ತಾನೆ? ಹೌದು ಬಾಬಾ, ನಾವು ಖುಷಿಯಿಂದ ವಾಪಸ್ ಮನೆಗೆ ಬರಲು ತಯಾರಾಗಿದ್ದೇವೆ ಎಂದು ಮಕ್ಕಳು ಹೇಳುತ್ತೀರಾ. ಆದ್ದರಿಂದ ನೀವೆಲ್ಲರೂ ಪರಮಾತ್ಮ ತಂದೆಯನ್ನು ಕೂಗಿ ಕರೆದಿದ್ದೀರಾ. ಈ ಪತಿತ ಜಗತ್ತಿನಿಂದ ನಮ್ಮನ್ನು ಪಾವನ ಜಗತ್ತಿಗೆ ಕರೆದುಕೊಂಡು ಹೋಗಿ, ಮೊದಲು ಶಾಂತಿಧಾಮಕ್ಕೆ ಕರೆದುಕೊಂಡು ಹೋಗಿ, ನಂತರ ಪಾವನ ಜಗತ್ತಿಗೆ ಕರೆದುಕೊಂಡು ಹೋಗಿ ಎಂದು ನೀವೆಲ್ಲರೂ ಪರಮಾತ್ಮ ತಂದೆಯನ್ನು ಕರೆದಿದ್ದೀರಾ. ಈ ಜ್ಞಾನದ ಮಾತನ್ನು ಗಳಿಗೆ ಗಳಿಗೆಗೂ ಮರೆತು ಬಿಡಬೇಡಿ. ಮಾಯೆ ಬಹಳ ದೊಡ್ಡ ಶತ್ರು ಆಗಿದೆ. ಮಾಯೆ ಅನ್ನುವ ಶತ್ರು ಗಳಿಗೆ ಗಳಿಗೆಗೂ ಜ್ಞಾನದ ಮಾತನ್ನು ಮರೆಸಿ ಬಿಡುತ್ತದೆ. ನಾನು ಮಾಸ್ಟರ್ ಸರ್ವಶಕ್ತಿವಂತ ಆಗಿದ್ದೇನೆ ಅಂದ ಮೇಲೆ ಮಾಯೆ ಕೂಡ ಶಕ್ತಿಶಾಲಿಯಾಗಿದೆ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಮಾಯೆಯ ರಾಜ್ಯ ಕೂಡ ಅರ್ಧ ಕಲ್ಪದವರೆಗೂ ನಡೆಯುತ್ತದೆ. ಮಾಯೆ ಕೂಡ ನಿಮ್ಮ ಮೇಲೆ ಅರ್ಧ ಕಲ್ಪದವರೆಗೂ ರಾಜ್ಯವನ್ನು ಆಳುತ್ತದೆ. ಮಾಯೆ ಪರಮಾತ್ಮ ತಂದೆಯ ನೆನಪನ್ನು ಮರೆಸಿ ಬಿಡುತ್ತದೆ. ಆದ್ದರಿಂದ ಪರಮಾತ್ಮ ತಂದೆ ಪ್ರತಿದಿನ ಮಕ್ಕಳಿಗೆ ಜ್ಞಾನವನ್ನು ತಿಳಿಸಬೇಕಾಗುತ್ತದೆ. ಪರಮಾತ್ಮ ತಂದೆ ಪ್ರತಿದಿನ ಜ್ಞಾನವನ್ನು ಹೇಳಿ ಮಕ್ಕಳನ್ನು ಜಾಗೃತರನ್ನಾಗಿ ಮಾಡದೇ ಇದ್ದರೆ ಮಾಯೆ ನಿಮಗೆ ಬಹಳಷ್ಟು ನಷ್ಟವನ್ನು ಮಾಡಿಸುತ್ತದೆ. ಇದು ಆಟ ಆಗಿದೆ. ಪವಿತ್ರತೆ ಮತ್ತು ಅಪವಿತ್ರತೆಯ ಆಟ ಈ ಆಟ ಆಗಿದೆ. ಈಗ ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಿಮ್ಮ ನಡತೆಯನ್ನು ಸುಧಾರಣೆ ಮಾಡಿಕೊಳ್ಳುವುದಕ್ಕೋಸ್ಕರ ನೀವೀಗ ಪವಿತ್ರರಾಗಿ. ಕಾಮ ವಿಕಾರಕ್ಕೋಸ್ಕರ ಜಗತ್ತಿನಲ್ಲಿ ಎಷ್ಟೊಂದು ಜಗಳ ನಡೆಯುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈಗ ನಿಮಗೆ ಜ್ಞಾನದ ಮೂರನೇ ನೇತ್ರ ಪ್ರಾಪ್ತಿಯಾಗಿದೆ. ಜ್ಞಾನದ ಮೂರನೇ ನೇತ್ರದ ಮೂಲಕ ನೀವು ಆತ್ಮವನ್ನೇ ನೋಡಿ. ಈ ಶಾರೀರಿಕ ಕಣ್ಣಿನ ಮೂಲಕ ನೀವು ಯಾರನ್ನೂ ನೋಡಬೇಡಿ. ಆತ್ಮರಾದ ನಾವೆಲ್ಲರೂ ಪರಸ್ಪರ ಸೋದರ ಸೋದರರಾಗಿದ್ದೇವೆ. ಅಂದ ಮೇಲೆ ನಾವು ಹೇಗೆ ವಿಕಾರಕ್ಕೆ ವಶ ಆಗಲು ಸಾಧ್ಯ? ಸೋದರ ಆತ್ಮರಾದ ನಾವು ಹೇಗೆ ವಿಕಾರಿಗಳಾಗಲು ಸಾಧ್ಯ? ನಾವು ಅಶರೀರಿಯಾಗಿ ಈ ಸೃಷ್ಟಿಗೆ ಬಂದಿದ್ದೆವು. ಈಗ ಪುನಃ ಅಶರೀರಿಯಾಗಿ ವಾಪಸ್ ಹೋಗಬೇಕು. ಆತ್ಮ ಸತೋ ಪ್ರಧಾನ ಸ್ಥಿತಿಯಲ್ಲಿ ಈ ಸೃಷ್ಟಿಗೆ ಬಂದಿತ್ತು. ಮೊದಲು ಆತ್ಮ ಈ ಸೃಷ್ಟಿಗೆ ಬರುವಾಗ ಸತೋ ಪ್ರಧಾನ ಆಗಿತ್ತು. ಅಂದ ಮೇಲೆ ಈಗ ಪುನಃ ಸತೋ ಪ್ರಧಾನ ಆತ್ಮರಾಗಿ ನಮ್ಮ ಮಧುರ ಮನೆಗೆ ನಾವು ವಾಪಸ್ ಹೋಗಬೇಕು. ಮುಖ್ಯ ಮಾತು ಅಂದರೆ ಪವಿತ್ರತೆಯ ಮಾತಾಗಿದೆ. ಜಗತ್ತಿನ ಮನುಷ್ಯರು ಹೇಳುತ್ತಾರೆ, ಪರಮಾತ್ಮ ತಂದೆ ಇಲ್ಲಿ ಪ್ರತಿದಿನ ಅದೇ ಜ್ಞಾನದ ಮಾತನ್ನು ತಿಳಿಸುತ್ತಾರೆ ಎಂದು. ಇದಂತೂ ಸರಿಯಾದ ಮಾತಾಗಿದೆ. ಪರಮಾತ್ಮ ತಂದೆ ಪ್ರತಿದಿನ ಅದೇ ಜ್ಞಾನದ ಮಾತನ್ನು ತಿಳಿಸುತ್ತಾರೆ. ಆದರೆ ಪರಮಾತ್ಮ ತಂದೆ ಯಾವ ಜ್ಞಾನದ ಮಾತನ್ನು ತಿಳಿಸಿದ್ದಾರೋ ಮೊದಲು ನೀವು ಆ ಜ್ಞಾನದ ಮಾತಿನಂತೆ ನಡೆದುಕೊಳ್ಳಬೇಕು. ನೀವು ಪುರುಷಾರ್ಥವನ್ನು ಮಾಡಲಿ ಎಂದು ಪರಮಾತ್ಮ ತಂದೆ ಜ್ಞಾನದ ಮಾತನ್ನು ತಿಳಿಸುತ್ತಾರೆ. ಆ ಮಾತನ್ನು ನೀವು ಧಾರಣೆ ಮಾಡಿಕೊಳ್ಳಲಿ ಎಂದು ನಿಮಗೆ ತಂದೆ ಆ ಮಾತಿನ ಬಗ್ಗೆ ತಿಳಿಸುತ್ತಾರೆ. ಆದರೆ ಎಲ್ಲರೂ ಆ ಮಾತಿನಂತೆ ನಡೆದುಕೊಳ್ಳುವುದಿಲ್ಲ. ಅಂದರೆ ಆ ಜ್ಞಾನದ ಮಾತನ್ನು ಎಲ್ಲಾ ಮಕ್ಕಳು ಧಾರಣೆ ಮಾಡಿಕೊಳ್ಳುವುದಿಲ್ಲ. ಅಂದ ಮೇಲೆ ಅವಶ್ಯವಾಗಿ ಪರಮಾತ್ಮ ತಂದೆ ಪ್ರತಿದಿನ ಬಾರಿ ಬಾರಿಗೂ ಅದೇ ಜ್ಞಾನದ ಮಾತನ್ನು ತಿಳಿಸಬೇಕಾಗುತ್ತದೆ. ಎಂದೂ ಕೂಡ ಈ ರೀತಿ ಹೇಳಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆ, ನೀವು ಪ್ರತಿದಿನ ಯಾವ ಜ್ಞಾನದ ಮಾತನ್ನು ತಿಳಿಸುತ್ತಿದ್ದೀರೋ ಅದನ್ನು ನಾನು ಚೆನ್ನಾಗಿ ಅರ್ಥ ಮಾಡಿಕೊಂಡಿದ್ದೇನೆ. ಈಗ ನಾನು ತಮೋ ಪ್ರಧಾನ ಆತ್ಮನಿಂದ ಸತೋ ಪ್ರಧಾನ ಆತ್ಮ ಆಗುತ್ತೇನೆ. ನಾನೀಗ ಸತೋ ಪ್ರಧಾನ ಆಗುತ್ತೇನೆ. ಅಂದ ಮೇಲೆ ನೀವು ಅದೇ ಜ್ಞಾನದ ಮಾತನ್ನು ತಿಳಿಸುವುದರಿಂದ ನಿಮಗೆ ಮುಕ್ತಿ ಸಿಕ್ಕಂತೆ ಆಯಿತು ಎಂದು ಪರಮಾತ್ಮ ತಂದೆಗೆ ಮಕ್ಕಳು ಹೇಳಲು ಸಾಧ್ಯ ಇಲ್ಲ. ನೀವು ಈ ರೀತಿ ಹೇಳುತ್ತೀರೇನು? ಇಲ್ಲ. ಆದ್ದರಿಂದ ಪರಮಾತ್ಮ ತಂದೆ ಪ್ರತಿದಿನ ಅದೇ ಜ್ಞಾನದ ಮಾತನ್ನೇ ತಿಳಿಸಬೇಕಾಗುತ್ತದೆ. ಮಾತಂತೂ ಒಂದೇ ಆಗಿದೆ. ಆದರೆ ತಂದೆ ಹೇಳಿದ ಆ ಮಾತಿನಂತೆ ನೀವು ಕಾರ್ಯವನ್ನು ಮಾಡಿ ತೋರಿಸುವುದಿಲ್ಲ. ತಂದೆ ಹೇಳಿದಂತೆ ನೀವು ನಡೆದುಕೊಳ್ಳುವುದಿಲ್ಲ. ಪರಮಾತ್ಮ ತಂದೆಯನ್ನು ನೀವು ನೆನಪು ಮಾಡುವುದಿಲ್ಲ. ಮಕ್ಕಳು ಹೇಳುತ್ತೀರಾ, ಬಾಬಾ ಗಳಿಗೆ ಗಳಿಗೆಗೂ ನಿಮ್ಮ ನೆನಪನ್ನು ನಾವು ಮರೆತು ಬಿಡುತ್ತೇವೆ ಎಂದು. ಅಂದ ಮೇಲೆ ಪರಮಾತ್ಮ ತಂದೆ ಗಳಿಗೆ ಗಳಿಗೆಗೂ ಮಕ್ಕಳಿಗೆ ತಂದೆಯಾದ ನನ್ನನ್ನು ನೆನಪು ಮಾಡಿ ಎಂದು ತಿಳಿಸಬೇಕಾಗುತ್ತದೆ. ಮಕ್ಕಳಿಗೆ ತಂದೆಯ ನೆನಪನ್ನು ಮಾಡಿಸುವುದಕ್ಕೋಸ್ಕರ ಪರಮಾತ್ಮ ತಂದೆ ಗಳಿಗೆ ಗಳಿಗೆಗೂ ಅದೇ ಜ್ಞಾನದ ಮಾತನ್ನು ತಿಳಿಸಬೇಕಾಗುತ್ತದೆ. ನೀವೀಗ ಒಬ್ಬರು ಇನ್ನೊಬ್ಬರಿಗೆ ಇದೇ ಜ್ಞಾನದ ಮಾತನ್ನು ತಿಳಿಸಬೇಕು. ನೀವು ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಂಡು ಪರಮಾತ್ಮ ತಂದೆಯನ್ನು ನೆನಪು ಮಾಡಿ. ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಂಡು ಪರಮಾತ್ಮ ತಂದೆಯನ್ನು ನೆನಪು ಮಾಡಿದರೆ ನಿಮ್ಮ ಪಾಪ ನಾಶ ಆಗುತ್ತದೆ. ಪಾಪದಿಂದ ಮುಕ್ತ ಆಗಲು ಬೇರೆ ಯಾವ ಉಪಾಯವೂ ಇಲ್ಲ. ಆದಿಯಿಂದ ಹಿಡಿದು ಅಂತ್ಯದವರೆಗೂ ಪರಮಾತ್ಮ ತಂದೆ ಇದೇ ಒಂದು ಮಾತನ್ನು ತಿಳಿಸುತ್ತಿರುತ್ತಾರೆ. ನೆನಪಿನ ಮೂಲಕವೇ ಆತ್ಮ ಸತೋ ಪ್ರಧಾನ ಆಗುತ್ತದೆ. ನೆನಪಿನ ಮೂಲಕವೇ ನೀವು ಸತೋ ಪ್ರಧಾನ ಆಗಬೇಕು. ನೀವು ಸ್ವಯಂ ಪರಮಾತ್ಮ ತಂದೆಗೆ ಪತ್ರವನ್ನು ಬರೆಯುತ್ತೀರಾ, ಬಾಬಾ ಮಾಯೆಯ ಬಿರುಗಾಳಿ ನಿಮ್ಮ ನೆನಪನ್ನು ಮರೆಸಿ ಬಿಡುತ್ತದೆ ಎಂದು. ಅಂದ ಮೇಲೆ ಪರಮಾತ್ಮ ತಂದೆ ಬಾರಿ ಬಾರಿಗೂ ನಿಮಗೆ ಅದೇ ಜ್ಞಾನದ ಮಾತನ್ನು ತಿಳಿಸಿ ಎಚ್ಚರಿಕೆಯನ್ನು ಕೊಡಬೇಕೋ ಅಥವಾ ಕೊಡಬಾರದೋ? ಎಚ್ಚರಿಕೆಯನ್ನು ಕೊಡುವುದನ್ನು ತಂದೆ ಬಿಟ್ಟು ಬಿಡಬೇಕೇನು? ಪರಮಾತ್ಮ ತಂದೆಗೆ ಗೊತ್ತಿದೆ ಮಕ್ಕಳು ನಂಬರ್ ವಾರ್ ಪುರುಷಾರ್ಥದ ಅನುಸಾರ ಪಾಸ್ ಆಗುತ್ತಾರೆ. ಎಲ್ಲಿಯವರೆಗೂ ನೀವು ಸತೋ ಪ್ರಧಾನ ಆಗುವುದಿಲ್ಲವೋ ಅಲ್ಲಿಯವರೆಗೂ ನೀವು ವಾಪಸ್ ಮನೆಗೆ ಹೋಗಲು ಸಾಧ್ಯ ಇಲ್ಲ. ಯುದ್ಧಕ್ಕೂ ಮತ್ತು ಈ ಜ್ಞಾನಕ್ಕೂ ಸಂಬಂಧ ಇದೆ. ಯಾವಾಗ ಯುದ್ಧ ಪ್ರಾರಂಭ ಆಗುತ್ತದೆಯೋ ಆಗ ನೀವು ನಂಬರ್ ವಾರ್ ಪುರುಷಾರ್ಥದ ಅನುಸಾರ ಸತೋ ಪ್ರಧಾನರಾಗುತ್ತೀರಾ. ಇದು ಒಂದು ಸೆಕೆಂಡಿನ ಜ್ಞಾನ ಆಗಿದೆ. ಜ್ಞಾನವನ್ನು ಅರ್ಥ ಮಾಡಿಕೊಳ್ಳಲು ಒಂದು ಸೆಕೆಂಡ್ ಸಾಕು. ಬೇಹದ್ದಿನ ತಂದೆಯನ್ನು ನಾವೀಗ ಪಡೆದುಕೊಂಡಿದ್ದೇವೆ. ಈಗ ಬೇಹದ್ದಿನ ತಂದೆಯ ಮೂಲಕ ನಮಗೆ ಸುಖ ಸಿಗುತ್ತದೆ. ಯಾವಾಗ ನಾವು ಪವಿತ್ರರಾಗುತ್ತೇವೋ ಆಗ ಬೇಹದ್ದಿನ ತಂದೆಯ ಮೂಲಕ ಸುಖ ಸಿಗುತ್ತದೆ. ಅಂದ ಮೇಲೆ ಈಗ ನಾವು ಚೆನ್ನಾಗಿ ಪುರುಷಾರ್ಥವನ್ನು ಮಾಡಬೇಕು. ಯಾರು ಸ್ವಲ್ಪ ಕೂಡ ಯಾವ ಜ್ಞಾನದ ಮಾತನ್ನು ಅರ್ಥ ಮಾಡಿಕೊಂಡಿಲ್ಲ, ಪರಮಾತ್ಮ ತಂದೆಯನ್ನು ನೆನಪು ಮಾಡುವಂತಹ ಬುದ್ಧಿ ಕೂಡ ಮಕ್ಕಳಿಗೆ ಇಲ್ಲ.
ಎಂದು ಇಂತಹ ಶಿಕ್ಷಣವನ್ನು ನೀವು ಎಲ್ಲೂ ಕಲಿತಿಲ್ಲ. ಇಡೀ ಸೃಷ್ಟಿ ಚಕ್ರದಲ್ಲಿ ನಿರಾಕಾರ ತಂದೆಯ ಮೂಲಕ ಯಾರಾದರೂ ಶಿಕ್ಷಣವನ್ನು ಕಲಿತಿದ್ದಾರೇನು? ಇಡೀ ಸೃಷ್ಟಿ ನಾಟಕದ ಚಕ್ರದಲ್ಲಿ ನಿರಾಕಾರ ತಂದೆಯ ಮೂಲಕ ಎಂದೂ ಯಾರು ಜ್ಞಾನದ ಶಿಕ್ಷಣವನ್ನು ಕಲಿತಿಲ್ಲ. ಅಂದ ಮೇಲೆ ಇದು ಹೊಸ ಮಾತಾಗಿದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ಪ್ರತಿ ಐದು ಸಾವಿರ ವರ್ಷದ ನಂತರ ನಿಮ್ಮನ್ನು ಸತೋ ಪ್ರಧಾನರನ್ನಾಗಿ ಮಾಡುವುದಕ್ಕೋಸ್ಕರ ಈ ಸೃಷ್ಟಿಗೆ ಬರುತ್ತೇನೆ. ಎಲ್ಲಿಯವರೆಗೂ ನೀವು ಸತೋ ಪ್ರಧಾನ ಆಗುವುದಿಲ್ಲವೋ ಅಲ್ಲಿಯವರೆಗೂ ನೀವು ಪದವಿಯನ್ನು ಪಡೆದುಕೊಳ್ಳಲು ಸಾಧ್ಯ ಇಲ್ಲ. ಹೇಗೆ ಬೇರೆ ಬೇರೆ ಶಿಕ್ಷಣವನ್ನು ಕಲಿಯುವಾಗ ಅಲ್ಲಿ ವಿದ್ಯಾರ್ಥಿಗಳು ಫೇಲ್ ಆಗುತ್ತಾರೆ, ಅದೇ ರೀತಿ ಈ ಜ್ಞಾನದ ಶಿಕ್ಷಣದಲ್ಲೂ ಕೂಡ ವಿದ್ಯಾರ್ಥಿಗಳು ಫೇಲ್ ಆಗುತ್ತಾರೆ. ಶಿವತಂದೆಯನ್ನು ನೆನಪು ಮಾಡುವುದರಿಂದ ಏನಾಗುತ್ತದೆ ಅನ್ನುವುದೂ ಕೂಡ ಮಕ್ಕಳಿಗೆ ಗೊತ್ತಿಲ್ಲ. ಪರಮಾತ್ಮ ತಂದೆ ತಂದೆ ಆಗಿದ್ದಾರೆ ಅಂದ ಮೇಲೆ ಅವಶ್ಯವಾಗಿ ತಂದೆಯ ಮೂಲಕ ನಮಗೆ ಸ್ವರ್ಗದ ಆಸ್ತಿ ಸಿಗಬೇಕು. ಪರಮಾತ್ಮ ತಂದೆ ಒಮ್ಮೆ ಬಂದು ಜ್ಞಾನವನ್ನು ತಿಳಿಸುತ್ತಾರೆ. ಈ ಜ್ಞಾನದ ಮೂಲಕ ನೀವು ದೇವತೆಗಳಾಗುತ್ತೀರಾ, ನೀವೀಗ ದೇವತೆ ಆಗುತ್ತೀರಾ. ನಂತರ ನಂಬರ್ ವಾರಾಗಿ ಉಳಿದ ಎಲ್ಲಾ ಆತ್ಮರು ಪಾತ್ರವನ್ನು ಅಭಿನಯ ಮಾಡಲು ಈ ಸೃಷ್ಟಿಗೆ ಬರುತ್ತಾರೆ. ಈ ಎಲ್ಲಾ ಜ್ಞಾನದ ಮಾತನ್ನು ವೃದ್ಧರು ಅರ್ಥ ಮಾಡಿಕೊಳ್ಳಲು ಸಾಧ್ಯ ಇಲ್ಲ. ವೃದ್ಧ ಮಾತೆಯರ ಬುದ್ಧಿಯಲ್ಲಿ ಇಷ್ಟೆಲ್ಲಾ ಜ್ಞಾನದ ಮಾತು ಧಾರಣೆ ಆಗಲು ಸಾಧ್ಯ ಇಲ್ಲ. ಅಂದ ಮೇಲೆ ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವು ಸ್ವಯಂ ಅನ್ನು ಆತ್ಮ ಎಂದು ತಿಳಿದುಕೊಂಡು ತಂದೆಯಾದ ನನ್ನನ್ನು ನೆನಪು ಮಾಡಿ. ತಂದೆಯಾದ ನನ್ನನ್ನು ನೆನಪು ಮಾಡಿದರೆ ಸಾಕು. ಪರಮಾತ್ಮ ತಂದೆ ಸರ್ವ ಆತ್ಮರಿಗೂ ತಂದೆಯಾಗಿದ್ದಾರೆ. ಶಿವ ತಂದೆ ಸರ್ವ ಆತ್ಮರಿಗೂ ತಂದೆಯಾಗಿದ್ದಾರೆ. ಪ್ರತಿಯೊಬ್ಬರಿಗೂ ಶಾರೀರಿಕ ತಂದೆ ಬೇರೆ ಬೇರೆ ಇರುತ್ತಾರೆ. ಶಿವ ತಂದೆ ನಿರಾಕಾರ ತಂದೆಯಾಗಿದ್ದಾರೆ. ಶಿವ ತಂದೆಯನ್ನು ನೆನಪು ಮಾಡುತ್ತಾ ನೆನಪು ಮಾಡುತ್ತಾ ನೀವು ಪವಿತ್ರರಾಗಿ ಶರೀರವನ್ನು ತ್ಯಾಗ ಮಾಡಿ ಪರಮಾತ್ಮ ತಂದೆಯ ಬಳಿ ಹೋಗಿ ತಲುಪಬೇಕು. ಪರಮಾತ್ಮ ತಂದೆ ಬಹಳಷ್ಟು ಜ್ಞಾನದ ಮಾತನ್ನು ತಿಳಿಸುತ್ತಾರೆ. ಆದರೆ ಎಲ್ಲರೂ ಏಕರಸವಾಗಿ ಜ್ಞಾನವನ್ನು ಅರ್ಥ ಮಾಡಿಕೊಳ್ಳುವುದಿಲ್ಲ. ಮಾಯೆ ತಂದೆಯ ನೆನಪನ್ನು ಮರೆಸಿ ಬಿಡುತ್ತದೆ. ಇದಕ್ಕೆ ಯುದ್ಧ ಎಂದು ಕರೆಯಲಾಗುತ್ತದೆ. ಪರಮಾತ್ಮ ತಂದೆ ಎಷ್ಟು ಚೆನ್ನಾಗಿ ಕುಳಿತು ಜ್ಞಾನದ ಮಾತನ್ನು ತಿಳಿಸುತ್ತಾರೆ. ಪರಮಾತ್ಮ ತಂದೆ ಎಷ್ಟೊಂದು ಜ್ಞಾನದ ಮಾತನ್ನು ಮಕ್ಕಳಿಗೆ ನೆನಪು ಮಾಡಿಸುತ್ತಾರೆ ಅಂದರೆ ಅನೇಕ ಜ್ಞಾನದ ಮಾತಿನ ಸ್ಮೃತಿಯನ್ನು ತಂದುಕೊಡುತ್ತಾರೆ. ಮುಖ್ಯವಾಗಿ ನಿಮ್ಮ ಮೂಲಕ ಯಾವ ಯಾವ ತಪ್ಪಾಗಿದೆಯೋ ಆ ತಪ್ಪಿನ ಲೀಸ್ಟನ್ನು ನೀವು ತಯಾರು ಮಾಡಬೇಕು. ಒಂದನೆಯದಾಗಿ ಪರಮಾತ್ಮ ತಂದೆಗೆ ಸರ್ವವ್ಯಾಪಿ ಎಂದು ಕರೆದು ನೀವು ತಪ್ಪನ್ನು ಮಾಡಿದ್ದೀರಾ. ಭಗವಾನ್ ವಾಚಾಗಿದೆ, ನಾನು ಸರ್ವವ್ಯಾಪಿಯಲ್ಲ, ಸರ್ವವ್ಯಾಪಿ ಪಂಚವಿಕಾರ ಆಗಿದೆ. ಪರಮಾತ್ಮ ತಂದೆಗೆ ಸರ್ವವ್ಯಾಪಿ ಎಂದು ಕರೆಯುವುದು ಬಹಳ ದೊಡ್ಡ ತಪ್ಪಾಗಿದೆ. ಗೀತೆಯ ಭಗವಂತ ಶ್ರೀಕೃಷ್ಣ ಅಲ್ಲ, ಪರಂಪಿತಾ ಪರಮಾತ್ಮ ಶಿವ ತಂದೆ ಆಗಿದ್ದಾರೆ. ಈ ತಪ್ಪನ್ನು ಸುಧಾರಣೆ ಮಾಡಿಕೊಂಡರೆ ನೀವು ದೇವತೆ ಆಗಬಹುದು. ಆದರೆ ಎಂದು ಯಾವ ಮಕ್ಕಳು ಪರಮಾತ್ಮ ತಂದೆಗೆ ಈ ರೀತಿ ಪತ್ರವನ್ನು ಬರೆದಿಲ್ಲ, ಬಾಬಾ ನಾನು ಈ ರೀತಿ ಜ್ಞಾನವನ್ನು ತಿಳಿಸಿದೆ, ಈ ತಪ್ಪುಗಳ ಕಾರಣ ಪಾವನ ಭಾರತ ದೇಶ ಪತಿತ ಭಾರತ ದೇಶ ಆಗಿದೆ. ಅಂದ ಮೇಲೆ ಪುನಃ ಈ ಭಾರತ ದೇಶವನ್ನು ಪಾವನ ದೇಶವನ್ನಾಗಿ ಮಾಡಬೇಕು. ಭಗವಂತ ತಂದೆ ಸರ್ವವ್ಯಾಪಿಯಾಗಲು ಹೇಗೆ ಸಾಧ್ಯ? ಪರಮಾತ್ಮ ತಂದೆ ಸರ್ವವ್ಯಾಪಿಯಾಗಲು ಸಾಧ್ಯ ಇಲ್ಲ. ಭಗವಂತ ತಂದೆ ಒಬ್ಬರೇ ಆಗಿದ್ದಾರೆ. ಆ ಒಬ್ಬ ಪರಮಾತ್ಮ ತಂದೆ ಸರ್ವಶ್ರೇಷ್ಠ ತಂದೆ ಆಗಿದ್ದಾರೆ, ಸರ್ವಶ್ರೇಷ್ಠ ಶಿಕ್ಷಕ ಆಗಿದ್ದಾರೆ, ಸರ್ವಶ್ರೇಷ್ಠ ಸದ್ಗುರು ಆಗಿದ್ದಾರೆ. ಅಂದ ಮೇಲೆ ಯಾವ ದೇಹಧಾರಿಗಳಿಗೂ ಕೂಡ ಸರ್ವಶ್ರೇಷ್ಠ ತಂದೆ, ಶಿಕ್ಷಕ, ಸದ್ಗುರು ಎಂದು ಕರೆಯಲು ಸಾಧ್ಯ ಇಲ್ಲ. ಶ್ರೀಕೃಷ್ಣ ಇಡೀ ಸೃಷ್ಟಿಯಲ್ಲಿ ಸರ್ವರಿಗಿಂತ ಶ್ರೇಷ್ಠ ಆಗಿದ್ದಾರೆ. ಯಾವಾಗ ಸಂಪೂರ್ಣ ಸೃಷ್ಟಿ ಸತೋ ಪ್ರಧಾನ ಆಗಿರುತ್ತದೆಯೋ ಆಗ ಶ್ರೀಕೃಷ್ಣ ಈ ಸೃಷ್ಟಿಗೆ ಬರುತ್ತಾರೆ. ನಂತರ ಸೃಷ್ಟಿ ಸತೋ ಸ್ಥಿತಿಯನ್ನು ತಲುಪಿದಾಗ ರಾಮ ಈ ಸೃಷ್ಟಿಗೆ ಬರುತ್ತಾರೆ. ನಂತರ ನಂಬರ್ ವಾರಾಗಿ ಎಲ್ಲರೂ ತಮ್ಮ ತಮ್ಮ ಸಮಯಕ್ಕೆ ಸರಿಯಾಗಿ ಈ ಸೃಷ್ಟಿಗೆ ಬರುತ್ತಾರೆ. ಶಾಸ್ತ್ರದಲ್ಲಿ ಅನೇಕ ಮಾತನ್ನು ತೋರಿಸಿದ್ದಾರೆ. ಎಲ್ಲರ ವಿಕಾರ ಅನ್ನುವ ವಿಷವನ್ನು ಕುಡಿದು ಪರಮಾತ್ಮ ತಂದೆಯ ಗಂಟಲು ಕಪ್ಪಾಗಿ ಬಿಟ್ಟಿದೆ, ಅಂದರೆ ಪರಮಾತ್ಮ ತಂದೆಯ ಗಂಟಲು ವಿಷದಿಂದ ಕೂಡಿದೆ ಎಂದು ಹೇಳುತ್ತಾರೆ. ಆದರೆ ಈಗ ಜ್ಞಾನದ ಮಾತನ್ನು ತಿಳಿಸುತ್ತಾ ತಿಳಿಸುತ್ತಾ ನಿಮ್ಮ ಗಂಟಲೇ ಒಣಗಿ ಹೋಗುತ್ತದೆ. ಈ ಜ್ಞಾನದ ಮಾತು ಎಷ್ಟು ಕಡಿಮೆ ಇದೆ, ಆದರೆ ಮಾಯೆ ಬಹಳಷ್ಟು ಶಕ್ತಿಶಾಲಿಯಾಗಿದೆ. ಇಲ್ಲಿ ಪರಮಾತ್ಮ ತಂದೆ ಬಹಳ ಕಡಿಮೆ ಜ್ಞಾನದ ಮಾತನ್ನು ತಿಳಿಸುತ್ತಾರೆ, ಆದರೆ ಮಾಯೆ ಬಹಳಷ್ಟು ಶಕ್ತಿಶಾಲಿಯಾಗಿದೆ. ಪ್ರತಿಯೊಬ್ಬರು ತಮ್ಮ ಮನಸ್ಸನ್ನು ಕೇಳಿಕೊಳ್ಳಬೇಕು, ನಾನೀಗ ಈ ರೀತಿ ಗುಣವಂತ ಆತ್ಮ ಆಗಿದ್ದೇನಾ, ನಾನು ಸತೋಪ್ರಧಾನ ಆಗಿದ್ದೇನಾ ಎಂದು ಪ್ರತಿಯೊಬ್ಬರು ಸ್ವಯಂವನ್ನು ಕೇಳಿಕೊಳ್ಳಬೇಕು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಎಲ್ಲಿಯವರೆಗೂ ವಿನಾಶ ಆಗುವುದಿಲ್ಲವೋ ಅಲ್ಲಿಯವರೆಗೂ ನೀವು ಕರ್ಮಾತೀತ ಸ್ಥಿತಿಯನ್ನು ರೂಪಿಸಿಕೊಳ್ಳಲು ಸಾಧ್ಯ ಇಲ್ಲ. ಬಲೆ ನೀವು ಕರ್ಮಾತೀತ ಸ್ಥಿತಿಯನ್ನು ರೂಪಿಸಿಕೊಳ್ಳಲು ಎಷ್ಟೇ ತಲೆಯನ್ನು ಚಚ್ಚಿಕೊಂಡರೂ ಕೂಡ ವಿನಾಶ ಆಗುವವರೆಗೂ ನೀವು ಕರ್ಮಾತೀತ ಸ್ಥಿತಿಯನ್ನು ರೂಪಿಸಿಕೊಳ್ಳಲು ಸಾಧ್ಯ ಇಲ್ಲ. ಇಡೀ ದಿನ ಕುಳಿತು ನೀವು ಶಿವತಂದೆಯನ್ನು ನೆನಪು ಮಾಡಿ, ಬೇರೆ ಯಾವ ಮಾತಿನ ಕಡೆಯೂ ನೀವು ಗಮನವನ್ನು ಕೊಡದೆ, ಯಾವ ಕೆಲಸವನ್ನೂ ಮಾಡದೆ ಇಡೀ ದಿನ ಕುಳಿತು ಶಿವತಂದೆಯನ್ನು ನೆನಪು ಮಾಡಿ. ಬಾಬಾ, ನಾನು ಇಡೀ ದಿನ ನಿಮ್ಮನ್ನು ನೆನಪು ಮಾಡಿ ಯುದ್ಧ ಪ್ರಾರಂಭ ಆಗುವುದಕ್ಕಿಂತ ಮೊದಲೇ ನಾನು ಕರ್ಮಾತೀತ ಸ್ಥಿತಿಯನ್ನು ರೂಪಿಸಿಕೊಂಡು ತೋರಿಸುತ್ತೇನೆ ಎಂದು ಮಕ್ಕಳಾದ ನೀವು ತಂದೆಗೆ ಹೇಳಬಹುದು. ಆದರೆ ಯುದ್ಧಕ್ಕಿಂತ ಮೊದಲೇ ನೀವು ಕರ್ಮಾತೀತ ಸ್ಥಿತಿಯನ್ನು ರೂಪಿಸಿಕೊಳ್ಳಲು ಸಾಧ್ಯ ಇಲ್ಲ. ಏಕೆಂದರೆ ನಾಟಕದ ಅನುಸಾರ ಈ ರೀತಿ ಆಗಲು ಸಾಧ್ಯ ಇಲ್ಲ. ಮೊದಲನೇ ನಂಬರ್ಗೆ ಒಬ್ಬರು ಮಾತ್ರ ಹೋಗಿ ತಲುಪುತ್ತಾರೆ. ಅಂದ ಮೇಲೆ ಬ್ರಹ್ಮ ತಂದೆ ಸ್ವಯಂ ಹೇಳುತ್ತಾರೆ, ನಾನು ಸ್ವಯಂ ಪರಮಾತ್ಮ ತಂದೆಯನ್ನು ನೆನಪು ಮಾಡಲು ಎಷ್ಟೊಂದು ತಲೆಯನ್ನು ಚಚ್ಚಿಕೊಳ್ಳಬೇಕಾಗುತ್ತದೆ. ಮಾಯೆ ಇನ್ನೂ ಜಾಸ್ತಿ ಶಕ್ತಿಶಾಲಿಯಾಗಿ ನನ್ನ ಸಮ್ಮುಖಕ್ಕೆ ಬರುತ್ತದೆ ಎಂದು ಬ್ರಹ್ಮ ತಂದೆ ಹೇಳುತ್ತಾರೆ. ಬ್ರಹ್ಮ ತಂದೆ ಸ್ವಯಂ ಹೇಳುತ್ತಾರೆ, ನನ್ನ ಪಕ್ಕದಲ್ಲಿ ಶಿವತಂದೆ ಕುಳಿತಿದ್ದಾರೆ. ನನ್ನ ಭ್ರುಕುಟಿಯಲ್ಲಿ ಆತ್ಮನಾದ ನನ್ನ ಪಕ್ಕದಲ್ಲೇ ಶಿವತಂದೆ ಕುಳಿತಿದ್ದರೂ ಕೂಡ ನಾನು ಸದಾ ಶಿವತಂದೆಯನ್ನು ನೆನಪು ಮಾಡಲು ಸಾಧ್ಯ ಆಗುತ್ತಿಲ್ಲ. ನಾನು ಶಿವತಂದೆಯ ನೆನಪನ್ನು ಮರೆತು ಬಿಡುತ್ತೇನೆ ಎಂದು ಬ್ರಹ್ಮ ತಂದೆ ಹೇಳುತ್ತಾರೆ.
ನಾನು ಸ್ವಯಂ ತಿಳಿದುಕೊಂಡಿದ್ದೇನೆ ಪರಮಾತ್ಮ ಶಿವ ತಂದೆ ನನ್ನ ಜೊತೆಗೆ ಇದ್ದಾರೆ ಎಂದು. ಪರಮಾತ್ಮ ತಂದೆ ನನ್ನ ಜೊತೆಗೆ ಇದ್ದರೂ ಕೂಡ ನಾನು ಶಿವ ತಂದೆಯನ್ನು ನೆನಪು ಮಾಡಬೇಕಾಗುತ್ತದೆ ಎಂದು ಬ್ರಹ್ಮ ತಂದೆ ತಿಳಿಸುತ್ತಾರೆ. ಹೇಗೆ ನೀವು ಶಿವ ತಂದೆಯನ್ನು ನೆನಪು ಮಾಡುತ್ತೀರೋ ಅದೇ ರೀತಿ ನಾನು ಕೂಡ ಶಿವ ತಂದೆಯನ್ನು ನೆನಪು ಮಾಡುತ್ತೇನೆ. ಬ್ರಹ್ಮ ತಂದೆ ಎಂದು ಈ ರೀತಿ ಹೇಳಲು ಸಾಧ್ಯ ಇಲ್ಲ. ನಾನಂತೂ ಶಿವ ತಂದೆಯ ಜೊತೆಗಿದ್ದೇನೆ, ಶಿವ ತಂದೆ ನನ್ನ ಜೊತೆಗಿದ್ದಾರೆ, ಇಷ್ಟಕ್ಕೆ ನಾನು ಖುಷಿ ಪಡುತ್ತೇನೆ ಎಂದು ಬ್ರಹ್ಮ ತಂದೆ ಎಂದೂ ಹೇಳುವುದಿಲ್ಲ. ಇಲ್ಲ, ಪರಮಾತ್ಮ ಶಿವ ತಂದೆ ಬ್ರಹ್ಮ ತಂದೆಗೂ ಕೂಡ ತಿಳಿಸುತ್ತಾರೆ, ನಿರಂತರ ತಂದೆಯಾದ ನನ್ನನ್ನು ನೆನಪು ಮಾಡಿ ಎಂದು. ಬ್ರಹ್ಮ ತಂದೆ ಶಿವ ತಂದೆಯ ಜೊತೆಗಿರುವ ಕಾರಣ ಬ್ರಹ್ಮ ತಂದೆ ಶಕ್ತಿಶಾಲಿ ಆಗಿದ್ದಾರೆ. ಬ್ರಹ್ಮ ತಂದೆ ಶಕ್ತಿಶಾಲಿ ಆಗಿದ್ದಾರೆ ಅಂದ ಮೇಲೆ ಮಾಯೆಯ ಬಿರುಗಾಳಿ ಎಲ್ಲರಿಗಿಂತ ಜಾಸ್ತಿ ಬ್ರಹ್ಮ ತಂದೆಯ ಸಮ್ಮುಖಕ್ಕೆ ಬರುತ್ತದೆ. ಬ್ರಹ್ಮ ತಂದೆಯ ಸಮ್ಮುಖಕ್ಕೆ ಜಾಸ್ತಿ ಮಾಯೆ ಬಿರುಗಾಳಿ ಬರದೇ ಇದ್ದರೆ ಬ್ರಹ್ಮ ತಂದೆ ಮಕ್ಕಳಿಗೆ ಹೇಗೆ ತಮ್ಮ ಅನುಭವವನ್ನು ತಿಳಿಸಲು ಸಾಧ್ಯ? ಈ ಎಲ್ಲಾ ಬಿರುಗಾಳಿಯನ್ನು ಬ್ರಹ್ಮ ತಂದೆ ಪಾರು ಮಾಡಿದ್ದಾರೆ ಅಂದ ಮೇಲೆ ಈ ಎಲ್ಲಾ ಬಿರುಗಾಳಿಯನ್ನು ನೀವೆಲ್ಲರೂ ಕೂಡ ಪಾರು ಮಾಡಬೇಕು. ಬ್ರಹ್ಮ ತಂದೆ ಶಿವ ತಂದೆಯ ಸಮೀಪದಲ್ಲೇ ಕುಳಿತಿದ್ದಾರೆ. ಬ್ರಹ್ಮ ತಂದೆ ಸ್ವಯಂ ಹೇಳುತ್ತಾರೆ, ಶಿವ ತಂದೆ ನನ್ನ ಅತಿ ಸಮೀಪದಲ್ಲಿ ಕುಳಿತಿದ್ದರೂ ಕೂಡ ನಾನು ಕರ್ಮಾತೀತ ಸ್ಥಿತಿಯನ್ನು ತಲುಪಲು ನನಗೆ ಸಾಧ್ಯ ಆಗುತ್ತಿಲ್ಲ ಅಂದ ಮೇಲೆ ಅನ್ಯರು ಹೇಗೆ ಕರ್ಮಾತೀತ ಸ್ಥಿತಿಯನ್ನು ತಲುಪಲು ಸಾಧ್ಯ? ಗುರಿ ಬಹಳ ಶ್ರೇಷ್ಠ ಆಗಿದೆ. ನಾಟಕದ ಅನುಸಾರ ಎಲ್ಲರೂ ಪುರುಷಾರ್ಥವನ್ನು ಮಾಡುತ್ತಿರುತ್ತಾರೆ. ಬಲೆ ಯಾರಾದರೂ ಪ್ರಯತ್ನ ಪಟ್ಟು ತೋರಿಸಬಹುದು, ಬಾಬಾ ನಾವು ನಿಮಗಿಂತ ಮೊದಲೇ ಕರ್ಮಾತೀತ ಸ್ಥಿತಿಯನ್ನು ತಲುಪಿ ತೋರಿಸುತ್ತೇವೆ ಎಂದು. ಮಕ್ಕಳು ಬ್ರಹ್ಮ ತಂದೆಗೆ ಹೇಳಬಹುದು, ಬಾಬಾ ನಿಮಗಿಂತ ಮೊದಲೇ ನಾನು ಪುರುಷಾರ್ಥವನ್ನು ಮಾಡಿ ಕರ್ಮಾತೀತ ಸ್ಥಿತಿಯನ್ನು ರೂಪಿಸಿಕೊಂಡು ತೋರಿಸುತ್ತೇನೆ ಎಂದು. ಆದರೆ ನೀವು ಬ್ರಹ್ಮ ತಂದೆಗಿಂತ ಮೊದಲೇ ಕರ್ಮಾತೀತ ಸ್ಥಿತಿಯನ್ನು ರೂಪಿಸಿಕೊಳ್ಳಲು ಸಾಧ್ಯ ಇಲ್ಲ. ಈ ನಾಟಕ ಮಾಡಿ ಮಾಡಲ್ಪಟ್ಟಂತಹ ನಾಟಕ ಆಗಿದೆ. ನೀವೀಗ ಬಹಳಷ್ಟು ಪುರುಷಾರ್ಥವನ್ನು ಮಾಡಬೇಕು. ಇಲ್ಲಿ ನಡತೆಯನ್ನು ಸುಧಾರಣೆ ಮಾಡಿಕೊಳ್ಳುವುದೇ ಮುಖ್ಯ ಮಾತಾಗಿದೆ. ದೇವತೆಗಳ ನಡತೆಗೂ ಪತಿತ ಮನುಷ್ಯರ ನಡತೆಗೂ ಎಷ್ಟೊಂದು ಅಂತರ ಇದೆ. ನೀವೀಗ ವಿಕಾರಿಗಳಿಂದ ನಿರ್ವಿಕಾರಿಗಳಾಗಬೇಕು. ನಿಮ್ಮನ್ನು ವಿಕಾರಿಗಳಿಂದ ನಿರ್ವಿಕಾರಿಯನ್ನಾಗಿ ಮಾಡುವಂತವರು ಶಿವತಂದೆ ಆಗಿದ್ದಾರೆ. ಅಂದ ಮೇಲೆ ಈಗ ಪುರುಷಾರ್ಥವನ್ನು ಮಾಡಿ ಶಿವತಂದೆಯನ್ನು ನೆನಪು ಮಾಡಬೇಕು. ತಂದೆಯ ನೆನಪನ್ನು ಮರೆಯಬಾರದು. ಬಲೆ ಅಬಲೆಯರು ಪಾಪ ಪರವಶ ಆಗಿದ್ದಾರೆ ಅಂದರೆ ರಾವಣನ ವಶದಲ್ಲಿ ಇದ್ದಾರೆ ಅಂದ ಮೇಲೆ ಆ ಅಬಲೆಯರು ಏನನ್ನು ಮಾಡಲು ಸಾಧ್ಯ? ನೀವೀಗ ರಾಮನ ವಶದಲ್ಲಿ ಇದ್ದೀರಾ ಅಂದರೆ ಈಶ್ವರನ ವಶದಲ್ಲಿ ಇದ್ದೀರಾ. ಅಬಲೆಯರು ರಾವಣನ ವಶದಲ್ಲಿ ಇದ್ದಾರೆ ಅಂದ ಮೇಲೆ ರಾಮನ ಮಕ್ಕಳಿಗೂ ರಾವಣನಿಗೂ ಯುದ್ಧ ನಡೆಯುತ್ತದೆ. ಇನ್ನು ರಾಮನಿಗೂ ಮತ್ತು ರಾವಣನಿಗೂ ಯುದ್ಧ ನಡೆಯಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆ ಭಿನ್ನ ಭಿನ್ನ ಪ್ರಕಾರದಿಂದ ಮಕ್ಕಳಿಗೆ ಜ್ಞಾನದ ಮಾತನ್ನು ತಿಳಿಸುತ್ತಿರುತ್ತಾರೆ. ಮಧುರಾತಿ ಮಧುರ ಮಕ್ಕಳು ಸ್ವಯಂ ಅನ್ನು ಸುಧಾರಣೆ ಮಾಡಿಕೊಳ್ಳುತ್ತಾ ಹೋಗಿ. ಪ್ರತಿದಿನ ರಾತ್ರಿ ನಿಮ್ಮ ಲೆಕ್ಕವನ್ನು ನೋಡಿಕೊಳ್ಳಿ.
ಇಡೀ ದಿನದಲ್ಲಿ ನಾನು ಅಸುರರಂತೆ ವರ್ತನೆಯನ್ನು ಮಾಡಲಿಲ್ಲ ತಾನೆ? ಹೂದೋಟದಲ್ಲಿ ನಂಬರ್ ವಾರ್ ಹೂಗಳು ಇರುತ್ತದೆ. ಒಂದು ಹೂವಿನಂತೆ ಇನ್ನೊಂದು ಹೂವು ಎಂದೂ ಇರಲು ಸಾಧ್ಯ ಇಲ್ಲ. ಅಂದ ಮೇಲೆ ಎಲ್ಲಾ ಆತ್ಮರಿಗೂ ತಮ್ಮದೇ ಆದ ಪಾತ್ರ ಸಿಕ್ಕಿದೆ. ಪ್ರತಿಯೊಬ್ಬ ಪಾತ್ರಧಾರಿಯು ತಮಗೆ ಸಿಕ್ಕಂತಹ ಪಾತ್ರವನ್ನು ಅಭಿನಯ ಮಾಡುತ್ತಿರುತ್ತಾರೆ. ಪರಮಾತ್ಮ ತಂದೆ ಬಂದು ಸ್ಥಾಪನೆಯ ಕಾರ್ಯವನ್ನು ಮಾಡೇ ಮಾಡುತ್ತಾರೆ. ಪ್ರತಿ ಐದು ಸಾವಿರ ವರ್ಷದ ನಂತರ ಪರಮಾತ್ಮ ತಂದೆ ಬಂದು ಮಕ್ಕಳನ್ನು ವಿಶ್ವಕ್ಕೆ ಮಾಲೀಕರನ್ನಾಗಿ ಮಾಡುತ್ತಾರೆ. ಪರಮಾತ್ಮ ತಂದೆ ಬೇಹದ್ದಿನ ತಂದೆ ಆಗಿದ್ದಾರೆ. ಅಂದ ಮೇಲೆ ಅವಶ್ಯವಾಗಿ ಹೊಸ ಜಗತ್ತಿನ ಆಸ್ತಿಯನ್ನು ಮಕ್ಕಳಿಗೆ ನೀಡುತ್ತಾರೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಜ್ಞಾನದ ಮೂರನೇ ನೇತ್ರದ ಮೂಲಕ ಆತ್ಮವನ್ನೇ ನೋಡಬೇಕು. ಶಾರೀರಿಕ ನೇತ್ರದ ಮೂಲಕ ಯಾರನ್ನೂ ನೋಡಬಾರದು. ಈ ಸ್ಥೂಲ ಕಣ್ಣಿನ ಮೂಲಕ ಯಾರನ್ನೂ ನೋಡಬಾರದು. ಅಶರೀರಿ ಆಗುವಂತಹ ಅಭ್ಯಾಸವನ್ನು ಮಾಡಬೇಕು. ಸೆಕೆಂಡ್ ಪಾಯಿಂಟ್, ಒಬ್ಬ ತಂದೆಯ ನೆನಪಿನ ಮೂಲಕ ಸ್ವಯಂನ ನಡತೆಯನ್ನು ದೈವಿ ನಡತೆಯನ್ನಾಗಿ ಮಾಡಿಕೊಳ್ಳಬೇಕು. ನಮ್ಮ ಮನಸ್ಸನ್ನು ನಾವೀಗ ಕೇಳಿಕೊಳ್ಳಬೇಕು, ನಾನು ಎಷ್ಟು ಗುಣವಂತ ಆಗಿದ್ದೇನೆ, ನಾನೀಗ ಎಷ್ಟು ಗುಣವಂತ ಆಗಿದ್ದೇನೆ ಎಂದು ನಮ್ಮ ಮನಸ್ಸನ್ನು ನಾವೇ ಕೇಳಿಕೊಳ್ಳಬೇಕು. ಇಡೀ ದಿನದಲ್ಲಿ ಅಸುರರಂತೆ ನಾನು ವರ್ತನೆಯನ್ನು ಮಾಡಲಿಲ್ಲ ತಾನೆ? ಇಡೀ ದಿನದಲ್ಲಿ ನನ್ನ ನಡತೆ ಅಸುರಿ ನಡತೆ ಆಗಿರಲಿಲ್ಲ ತಾನೆ ಎಂದು ಸ್ವಯಂವನ್ನು ನೋಡಿಕೊಳ್ಳಬೇಕು. ಇಂದಿನ ವರದಾನ ಆಗಿದೆ. ಸದಾ ಎಚ್ಚರಿಕೆಯಿಂದ ಇದ್ದು ಮಾಯೆಯ ರಾಯಲ್ ರೂಪದ ನೆರಳಿನಿಂದ ರಕ್ಷಣೆಯನ್ನು ಮಾಡಿಕೊಳ್ಳುವಂತಹ ಮಾಯಾ ಪ್ರೂಫ್ ಆಗಿ ವರ್ತಮಾನ ಸಮಯದಲ್ಲಿ ಮಾಯೆ ಸತ್ಯವನ್ನು ಅರ್ಥ ಮಾಡಿಕೊಳ್ಳುವಂತಹ ಶಕ್ತಿಯನ್ನು ಮಾಯ ಮಾಡಿಬಿಡುತ್ತದೆ. ಅಂದರೆ ಅನುಭವದ ಶಕ್ತಿಯನ್ನು ಮಾಯ ಮಾಡಿ ತಪ್ಪನ್ನೇ ಸರಿ ಎಂದು ಅನುಭವ ಮಾಡಿಸುತ್ತದೆ. ಹೇಗೆ ಕೆಲವರು ಜಾದೂ ಮಂತ್ರವನ್ನು ಮಾಡುವಂತವರು ಇರುತ್ತಾರೆ. ಯಾರು ಮಂತ್ರವನ್ನು ಮಾಡುತ್ತಾರೋ, ಜಾದೂ ಮಾಡುತ್ತಾರೋ ಅವರಿಗೆ ಅನ್ಯ ಆತ್ಮರು ಪರವಶ ಆಗಿಬಿಡುತ್ತಾರೆ. ಅದೇ ರೀತಿ ಮಾಯೆ ಕೂಡ ಸತ್ಯವನ್ನು ಅರ್ಥ ಮಾಡಿಕೊಳ್ಳಲು ಬಿಡುವುದಿಲ್ಲ. ಆದ್ದರಿಂದ ಪರಮಾತ್ಮ ತಂದೆ ಅಟೆನ್ಷನ್ ಅನ್ನುವ ಶಬ್ದಕ್ಕೆ ಡಬ್ಬಲ್ ಅಂಡರ್ಲೈನ್ ಅನ್ನು ಮಾಡಿಸುತ್ತಾರೆ. ಗಮನ ಅನ್ನುವ ಶಬ್ದಕ್ಕೆ ಡಬ್ಬಲ್ ಅಂಡರ್ಲೈನ್ ಅನ್ನು ಪರಮಾತ್ಮ ತಂದೆ ಮಾಡಿಸುತ್ತಾರೆ. ಈಗ ನೀವು ಎಷ್ಟು ಎಚ್ಚರಿಕೆಯಿಂದ ಇರಬೇಕು ಅಂದರೆ ಮಾಯೆಯ ಛಾಯೆಯಿಂದ ಸ್ವಯಂ ಸುರಕ್ಷಿತರಾಗಿದ್ದು ನೀವು ಮಾಯಾಜೀತರಾಗಿ ಬಿಡಬೇಕು. ಅಷ್ಟು ನಿಮಗೆ ಸ್ವಯಂನ ಬಗ್ಗೆ ಎಚ್ಚರಿಕೆ ಇರಬೇಕು. ವಿಶೇಷವಾಗಿ ಮನಸ್ಸು ಬುದ್ಧಿಯನ್ನು ಪರಮಾತ್ಮ ತಂದೆಯ ಛತ್ರಛಾಯೆಯ ಆಶ್ರಯದ ಒಳಗಡೆ ತೆಗೆದುಕೊಂಡು ಹೋಗಿ ಮಾಯಾ ಪ್ರೂಫ್ ಆಗಿ ಬಿಡಬೇಕು. ಇಂದಿನ ಶ್ಲೋಗನ್ ಆಗಿದೆ, ಯಾರು ಸಹಜ ಯೋಗಿ ಆಗಿದ್ದಾರೋ ಅವರನ್ನು ನೋಡಿ ಅನ್ಯರೂ ಕೂಡ ಸಹಜವಾಗಿ ಯೋಗವನ್ನು ಜೋಡಣೆ ಮಾಡುತ್ತಾರೆ. ಯಾರು ಸಹಜ ಯೋಗಿಯಾಗಿದ್ದಾರೋ ಅವರನ್ನು ನೋಡಿದಾಗ ಅನ್ಯರ ಯೋಗ ಕೂಡ ಸಹಜವಾಗಿ ಪರಮಾತ್ಮ ತಂದೆಯ ಜೊತೆಗೆ ಜೋಡಣೆ ಆಗುತ್ತದೆ. ಆದ್ದರಿಂದ ನಾವೀಗ ಸಹಜ ಯೋಗಿಗಳಾಗಿದ್ದೇವೆ. ನಾವು ಸದಾ ಸಹಜ ರೂಪದಲ್ಲಿ ತಂದೆಯ ಜೊತೆಗೆ ಯೋಗವನ್ನು ಜೋಡಣೆ ಮಾಡಬೇಕು. ನಮ್ಮನ್ನು ನೋಡಿ ಅನ್ಯರ ಯೋಗ ಕೂಡ ಸಹಜವಾಗಿ ತಂದೆಯ ಜೊತೆಗೆ ಜೋಡಣೆ ಆಗಿಬಿಡಬೇಕು. ಒಳ್ಳೆಯದು. Omshanti.